ಹೋರಾಟ ಹೋರಾಟ. ಜೈ ಕನ್ನಡಾಂಬೆ, ಜೈ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ನಮಸ್ಕಾರ ಮಾಧ್ಯಮ ಸ್ನೇಹಿತರಿಗೆ. ಇಮ್ಮಡಿ ಪುಲಕೇಶಿ ಕನ್ನಡ ಗೆಳೆಯರ ಬಳಗದ ಅಧ್ಯಕ್ಷರಾದ ಗೋಪಾಲ್ ಮಾತಾಡ್ತಿದ್ದೀನಿ. ಹದಿನಾರನೇ ತಾರೀಕು ಇಮ್ಮಡಿ ಪುಲಕೇಶಿ ಕನ್ನಡ ಗೆಳೆಯರ ಬಳಗದ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ, ಜನಪ್ರಿಯ ಶಾಸಕರಾದಂಥ ಶ್ರೀ ಬೈರತಿ ಸುರೇಶ್ ಅಣ್ಣನವರು ಬರಲಿಕ್ಕೆ ಆಗಲಿಲ್ಲ. ಆದ್ದರಿಂದ ಇಂದು ಒಂದು ಸನ್ಮಾನ್ಯ ಕಾರ್ಯಕ್ರಮವನ್ನು ಸಂಘದ ವತಿಯಿಂದ ಏರ್ಪಡಿಸಿದ್ವಿ. ಈ ದಿನ ಬಂದು ನಮ್ಮ ಕಿರುಕಾಣಿಕೆಯನ್ನು ಸ್ವೀಕರಿಸಿ ಸಂಘಕ್ಕೆ ಆತ್ಮಸ್ಥೈರ್ಯ ತುಂಬಿ ಸಂಘದ ವತಿಯಿಂದ ಅನೇಕ ಸಮಾಜಮುಖಿ ಕಾರ್ಯಗಳನ್ನು ಚೆನ್ನಾಗಿ ನೆರವೇರಿಸ್ತಾ ಇದ್ದೀರಾ, ಮುಂದುವರಿಸ್ಕೊಂಡು ಹೋಗಿ ಅಂತೇಳಿ ನಾಲ್ಕು ಮಾತಾಡಿ ಸಂಘವನ್ನು ಇನ್ನೂ ಹೆಚ್ಚಿನ ರೀತಿ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಳಿ, ಒಳ್ಳೆಯದಾಗಲಿ ಅಂತ ಭಾವಿಸಿ ಸಂಘದ ಎಲ್ಲ ಸದಸ್ಯರಿಗೂ ಆತ್ಮಸ್ಥೈರ್ಯ ತುಂಬಿ ನಾಲ್ಕು ಮಾತುಗಳನ್ನಾಡಿ ಹೊರಟಿದ್ದಾರೆ. ಅವರಿಗೂ ಧನ್ಯವಾದಗಳನ್ನು ಹೇಳ್ತಾ ಹಾಗೂ ಸಂಘದ ಎಲ್ಲ ಸದಸ್ಯರಾದ ಅಭಿನಂದನೆಗಳನ್ನು ತಿಳಿಸ್ತಾ ಸಂಘದ ವತಿಯಿಂದ ಆಗಮಿಸಿರ್ತಕ್ಕಂಥ ಸಂಸ್ಥಾಪಕರಾದ ವಿಜಯ್ ಶಿವಶಂಕರ್, ಅಧ್ಯಕ್ಷರಾದ ಗೋಪಾಲ್, ಉಪಾಧ್ಯಕ್ಷರಾದ ಪ್ರಸನ್ನಕುಮಾರ್, ಕಾರ್ಯಾಧ್ಯಕ್ಷರಾದಂಥ ಅನಿಲ್ ಕುಮಾರ್, ಪ್ರಧಾನ ಕಾರ್ಯದರ್ಶಿಗಳಾದ ಕುಬೇರ್ ನಾಯಕ್, ಸಂಚಾಲಕರಾದ ಚಂದ್ರು, ಖಜಾಂಚಿ ನರಸಿಂಹಮೂರ್ತಿ ಬೈಲಪ್ಪ, ಸಂಘಟನಾ ಕಾರ್ಯದರ್ಶಿ ನರಸಿಂಹ, ಹಿರಿಯ ನಾಯಕ ನಾಯಕರಾದಂಥ ನಾರಾಯಣಪ್ಪ ಹಾಗೂ ಕೃಷ್ಣಪ್ಪ, ಇನ್ನು ಸದಸ್ಯರಾದಂಥ ಪವನ್ ರೆಡ್ಡಿ, ನವೀನ್ ಗಿಣಿ, ರಮೇಶ್ ಆಟೋ ಎಲ್ಲ ಸದಸ್ಯರು ಆಗಮಿಸಿ ಶಾಸಕರಿಗೆ ಅಭಿನಂದನೆಗಳು ಸಲ್ಲಿಸಲಾಯಿತು. ಆದ್ದರಿಂದ ಸಂಘದ ವತಿಯಿಂದ ಶಾಸಕರಿಗೂ ಮತ್ತು ಎಲ್ಲ ಕಾರ್ಯಕರ್ತರಿಗೂ ಅಭಿನಂದನೆಗಳು ತಿಳಿಸ್ತಾ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಅನಿಲ್, ಉಪಾಧ್ಯಕ್ಷರಾದ ಪ್ರಸನ್ನಕುಮಾರ್, ಪ್ರಧಾನ ಕಾರ್ಯದರ್ಶಿಗಳಾದ ಕುಬೇರ್ ನಾಯಕ್, ಸಂಚಾಲಕರಾದ ಚಂದ್ರು, ಬೈಲಪ್ಪ, ಹನುಮಂತರಾಜು, ನರಸಿಂಹ, ಪವನ್, ಇನ್ನೂ ಅನೇಕ ಹಿರಿಯ ನಾಯಕರು, ಕೃಷ್ಣಪ್ಪ, ನಾರಾಯಣಪ್ಪನವರು ಎಲ್ಲರ ಸಮ್ಮುಖದಲ್ಲಿ ಇಂದು ಮಾನ್ಯ ಶಾಸಕರಾದಂಥ ಜನಪ್ರಿಯ ಸಚಿವರಾದಂಥ ಬೈರತಿ ಸುರೇಶಣ್ಣನವರು ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾದ ಒಂದು ಸನ್ಮಾನ ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ಆದ್ದರಿಂದ ಸಂಘದ ವತಿಯಿಂದ ಒಂದು ಸನ್ಮಾನ ಏರ್ಪಡಿಸಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು. ಅವರು ಆಗಮಿಸಿದ್ದರಿಂದ ಸಂಘದ ವತಿಯಿಂದ ಅಭಿನಂದನೆಗಳು ಹಾಗೂ ಸಂಘದ ಕಾರ್ಯವೈಖರಿಗಳನ್ನು ಶ್ಲಾಘಿಸಿದರು. ಆದ್ದರಿಂದ ಸಂಘದ ಕಾರ್ಯಕರ್ತರಲ್ಲಿ ಇನ್ನೂ ಹೆಚ್ಚಿನ ಉತ್ಸಾಹ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಕನ್ನಡಕ್ಕಾಗಿ ಹೋರಾಟ ನಡೆಸಿ ಇಪ್ಪತ್ತು ವರ್ಷಗಳಿಂದ ಈ ಸಂಘಟನೆ ಅನೇಕ ಸಮಾಜಮುಖಿ ಕೆಲಸಗಳನ್ನು ಮಾಡ್ಕೊತ ಬಂದಿದೆ. ಇನ್ನೂ ಹೆಚ್ಚಿಗೆ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ನೀಡಲಿಕ್ಕೆ ಜನಪ್ರಿಯ ಶಾಸಕರಾದಂಥ ಬೈರತಿ ಸುರೇಶಣ್ಣನವರ ಸಹಕಾರದೊಂದಿಗೆ ಇನ್ನೂ ಇಮ್ಮಡಿ ಪುಲಕೇಶಿ ಕನ್ನಡ ಗೆಳೆಯರ ಬಳಗ ಇನ್ನೂ ಎತ್ತರಕ್ಕೆ ಏರಲಿ ಅಂತ ಆಶಿಸ್ತಾ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀವಿ. ಖಜಾಂಚಿಗಳಾದ ನರಸಿಂಹಮೂರ್ತಿ, ಬೈಲಪ್ಪ, ವಿವೇಕ್ ರೆಡ್ಡಿ, ನವೀನ್, ಪವನ್, ಗಿಣಿ, ಎಲ್ಲ ಕಾರ್ಯಕರ್ತರು ಮತ್ತು ನರಸಿಂಹಮೂರ್ತಿ.